Chinnaswamy stadium ಬಳಿ ಕಾಲ್ತುಳಿತ ಪ್ರಕರಣ ಆಗಿತ್ತಲ್ಲ, KSCA ಮತ್ತು ಆರ್ಸಿಬಿಗೆ ಇದೀಗ ಶೋಕಾಸ್ ನೋಟಿಸ್ ಕೊಟ್ಟಿದೆ BCCI. ಕಾಲ್ತುಳಿತ ಪ್ರಕರಣದ ಹೊಣೆಗಾರಿಕೆಯ ವಿವರಣವನ್ನ ಕೇಳಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಒಂಬಡ್ಸ್ಮನ್ ನ್ಯಾಯಮೂರ್ತಿ ಅರುಣ್ ಮಿಶ್ರಾರಿಂದ ನೋಟಿಸ್ ಇದೀಗ ಇಶ್ಯೂ ಆಗಿದ್ದು, ವಿಕಾಸ್ ಕುಮಾರ್ ದೂರನ್ನ ಆಧರಿಸಿ KSCA ಮತ್ತು ಆರ್ಸಿಬಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ಶೋಕಾಸ್ ನೋಟಿಸ್ ಅನ್ನ ಕಾರಣ ಕೊಡಿ ಅಂತ. ಆರ್ಸಿಬಿಯಿಂದ ಸಂಪೂರ್ಣ ನಿರ್ಲಕ್ಷ್ಯ ಆಗಿದೆ ಅನ್ನುವಂತಹ ದೂರಿನ ಹಿನ್ನೆಲೆಯಲ್ಲಿ ಸುರಕ್ಷತಾ ಮಾನದಂಡ ಉಲ್ಲಂಘನೆಯಾಗಿದೆ ಅಂತ ಈ ದೂರು ಬಂದಿತ್ತು. ಆರ್ ಸಿ ಬಿ ಫ್ರಾಂಚೈಸಿಯನ್ನ ಅಮಾನತುಗೊಳಿಸುವಂತೆ ಆ, ಬಂದಂತಹ ದೂರಿದು. ಆರ್ ಸಿ ಬಿ ಫ್ರಾಂಚೈಸಿ ಮಾರಾಟದ ಮಾತುಕತೆಯನ್ನ ಅಮಾನ್ಯಗೊಳಿಸುವಂತೆ ಕೂಡ ಆ, ಈಗ ಆ, ದೂರು ಬಂದಿದೆ. ಅಂದ್ರೆ ಶೇರ್ ಏನೋ ಚರ್ಚೆಗಳಾಗ್ತದೆ, ಆರ್ ಸಿ ಬಿ ಶೇರ್ನ ಈಗೇನ್ ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅವ್ರು ಇಷ್ಟು ಪರ್ಸೆಂಟೇಜ್ ಬೇರೆಯವ್ರಿಗೆ ಮಾರಾಟ ಮಾಡ್ತಾರೆ ಅಂತ, ಅದನ್ನೇ ಅಮಾನ್ಯಗೊಳಿಸಿ ಅಂತ. ಈ ದೂರಿನ ಸಂಬಂಧ ಲಿಖಿತ ಉತ್ತರ ಕೊಡುವಂತೆ KSCA ಮತ್ತು ಆರ್ ಸಿ ಬಿಗೆ ನೋಟಿಸ್ ಇಶ್ಯೂ ಆಗಿದೆ. ನಾಲ್ಕು ವಾರಗಳ ಒಳಗೆ ಲಿಖಿತ ಉತ್ತರ ಸಲ್ಲಿಸಬೇಕು ಅಂತ ಸೂಚನೆ ಕೊಟ್ಟಿದ್ದು, ಆರ್ ಸಿ ಬಿ ಮಾಲೀಕತ್ವ ಮಾರಾಟಕ್ಕೆ ಯತ್ನಿಸಿರುವಂತಹ ಅನುಮಾನ ಇರೋ ಹಿನ್ನೆಲೆಯಲ್ಲಿ ಮಾರಾಟ ಮಾಡದೆ ಯಥಾಸ್ಥಿತಿ ಕಾಯ್ದುಕೊಳ್ಳಿ. ಅಂದ್ರೆ ಸದ್ಯಕ್ಕೆ ಅದು ಪಾಸಿಂಗ್ ಬಟನ್ ಪ್ರೆಸ್ ಮಾಡಿದ್ದಾರೆ. ಮಾರಾಟ ಗಿರಾಟದ ಚರ್ಚೆ ಬೇಡ, ಇದೆಲ್ಲವೂ ಇಶ್ಯೂ ಕ್ಲಿಯರ್ ಆಗೋ ತನಕ ಅಂತ. ಎಸ್, ಆರ್ ಸಿ ಬಿ ಅಷ್ಟು ವರ್ಷಗಳ ನಂತರ ಕಪ್ಪನ್ನ ಗೆಲ್ತು. ಕಪ್ಪು ಗೆದ್ದು ಮಾರನೇ ದಿನ ನಡಿಬಾರ್ದ ಒಂದು ಮಹಾ ದುರಂತ ನಡೆದು ಹೋಯ್ತು. ಅದು ಹನ್ನೆರಡು ಜನ ಸಾವನ್ನಪ್ಪಿದ್ದು ಕಾಲ್ ತುಳಿತ ಪ್ರಕರಣದಲ್ಲಿ. ಬಟ್ ಈಗ ಅದೊಂದು ಅದೊಂದು ರೀತಿ ಹೇಗಾಯ್ತು ಅಂದ್ರೆ, ಮೇಕೆ ತಾನ್ ತಿಂದು ಮ್, ಆ, ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸ್ತು ಅನ್ನೋ ರೀತಿಯಲ್ಲಿ ಆರ್ ಸಿ ಬಿ ಇಲ್ಲಿ ಎಡವಟ್ ಮಾಡ್ಕೊಂಡಿದೆ, ಕೆ ಸಿ ಎ ಎಡವಟ್ ಮಾಡ್ಕೊಂಡಿದೆ ಅಂತ. ಕೆ ಸಿ ಎ ಹೌದು, ಆರ್ಗನೈಸ್ ಮಾಡಿರುವಂಥವ್ರು ಸಂಪೂರ್ಣವಾಗಿ ಅಟ್ಟರ್ ಫ್ಲಾಪ್ ಆಗಿದ್ದಾರೆ, ಫೇಲ್ಯೂರ್ ಆಗಿದ್ದಾರೆ. ಬಟ್ ಆರ್ ಸಿ ಬಿಗೆ ಈ ರೀತಿಯ ಒಂದು ದೊಡ್ಡ ದುರಂತ ನಡೆಯುತ್ತೆ ಅನ್ನುವಂತಹ ಊಹೆಯೂ ಇರ್ಲಿಲ್ವಂತ. ಯಾಕಂದ್ರೆ ಅವ್ರು ಈ ರೀತಿಯ ಸೆಲೆಬ್ರೇಷನ್ ಮಾಡೇ ಇರ್ಲಿಲ್ಲ ಹಿಂದೆ, ಗೆದ್ದಿರ್ಲಿಲ್ವಲ್ಲ. ಗೆದ್ದಿಲ್ಲ ಅಂದ್ರೂ ಆರ್ ಸಿ ಬಿಗೆ ಇರುವಂತಹ ಕ್ರೇಜ್ ಹಂಗೆ ಇದೆ ಬಿಡಿ ಫ್ಯಾನ್ಸಿಂದು. ಗೆದ್ದ ನಂತರ ಇನ್ ಯಾವ ಪ್ರಮಾಣದಲ್ಲಿರ್ಬೋದು. ಅಂಡ್ ಅವ್ರದ್ದು ಏನಪ್ಪ ಇಲ್ಲಿ ಅಂತ ಹೇಳಿದ್ರೆ, ಆರ್ ಸಿ ಬಿ ಅವ್ರದ್ದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರು, ಬನ್ನಿ ಎಲ್ಲರೂ ಸೆಲೆಬ್ರೇಟ್ ಮಾಡೋಣ ಅಂತ ಕರೆದಿದ್ದಾರೆ. ಕರೆದ್ಮೇಲೆ ಬಿಡ್ತಾರ ಜನ? ಆರ್ ಸಿ ಬಿ ಇದು ಪ್ಲೇಯರ್ಸ್ ಎಲ್ಲರೂ ಕೂಡ ಬರ್ತಾ ಇದ್ದಾರೆ ಅಂದಾಗ ನೋಡಕ್ ಬರ್ದೇ ಇರ್ತಾರ ಜನ? ಬರೀ ಬೆಂಗಳೂರಿನಲ್ಲ, ಅಕ್ಕಪಕ್ಕದ ಎಲ್ಲ ಕಡೆಯಿಂದನೂ ಬಂದ್ಬಿಟ್ಟಿದ್ರು. ಕಾಲ್ ತುಳಿತ ಆಯ್ತು, ಸಾವನ್ನಪ್ಪಿದ್ರು ಜನ. ಹನ್ನೆರಡು ಜನರ ಮನೆಯಲ್ಲಿ ದೀಪ ಆರ್ ಹೋಗ್ಬಿಡ್ತು. ಅದ್ರ ಬೆನ್ನಲ್ಲೇ ಇದೀಗ ಆ ನೋಟಿಸ್ ಇಶ್ಯೂ ಆಗಿದೆ. ಕೆ ಎಸ್ ಸಿ ಎ ಮತ್ತು ಆರ್ ಸಿ ಬಿಗೆ B C C I show cause notice ಅನ್ನ ಕೊಟ್ಟಿದೆ. ಅಂದ್ರೆ ಉತ್ತರ ಕೊಡಿ, ಇಂತಿಂತ ಪ್ರಶ್ನೆಗೆ ಉತ್ತರ ಕೊಡಿ ಲಿಖಿತ ರೂಪದಲ್ಲಿ ಅಂತ. ಏನು ಉತ್ತರ ಕೊಡ್ತಾರೆ ನೋಡೋಣ. ನಾಲ್ಕು ವಾರಗಳ ಕಾಲ ಟೈಮ್ ಇದೆ, ಅಂದ್ರೆ ಇಪ್ಪತ್ತೆಂಟು ದಿನ, ಹತ್ತತ್ರ ಒಂದು ತಿಂಗಳು.